ಇರಾನ್ನಲ್ಲಿ ಸಿಲುಕಿರುವ ಭಾರತೀಯ ನಾಗರಿಕರನ್ನು ತಾಯ್ನಾಡಿಗೆ ವಾಪಸ್ ಕರೆತರುವ ಭಾರತದ ಆಪರೇಷನ್ ಸಿಂಧು ಯಶಸ್ವಿಯಾಗಿ ಮುಂದುವರೆದಿದೆ. ಇರಾನ್ನ ಮಶಾಹದ್ನಿಂದ ಇನ್ನೂರ ಎಂಬತ್ತೈದು ಭಾರತೀಯ ನಾಗರಿಕರನ್ನೊಳಗೊಂಡ ವಿಶೇಷ ವಿಮಾನ ರಾತ್ರಿ ದೆಹಲಿಗೆ ಆಗಮಿಸಿದೆ. ವಿದೇಶಾಂಗ ವ್ಯವಹಾರಗಳ ರಾಜ್ಯ ಸಚಿವ ಪವಿತ್ರ ಮಾರ್ಗರೀಟಾ ನ ಭಾರತೀಯ ನಾಗರಿಕರನ್ನು ಸ್ವಾಗತಿಸಿದರು. ಮುಂದಿನ ಎರಡು ದಿನಗಳಲ್ಲಿ ಇನ್ನೂ ಹಲವು ವಿಶೇಷ ವಿಮಾನಗಳು ಇರಾನ್ನಿಂದ ಭಾರತೀಯ ನಾಗರಿಕರನ್ನು ಸ್ವದೇಶಕ್ಕೆ ಕರೆತರಲಿವೆ. ಇರಾನ್ ಅಲ್ಲದೆ ಇಸ್ರೇಲ್ನಲ್ಲಿರುವ ಭಾರತೀಯ ನಾಗರಿಕರೊಂದಿಗೆ ಸಚಿವಾಲಯ ನಿರಂತರ ಸಂಪರ್ಕದಲ್ಲಿದ್ದು, ಆಪರೇಷನ್ ಸಿಂಧು ಮೂಲಕ ಸ್ವದೇಶಕ್ಕೆ ಕರೆತರುವ ಪ್ರಯತ್ನ ನಡೆಯುತ್ತಿದೆ ಎಂದು ಸಚಿವರು ತಿಳಿಸಿದ್ದಾರೆ. ಇದಕ್ಕೂ ಮುನ್ನ ಮುನ್ನೂರ ಹನ್ನೊಂದು ಭಾರತೀಯರನ್ನು ಒಳಗೊಂಡ ಮತ್ತೊಂದು ವಿಶೇಷ ವಿಮಾನ ನಿನ್ನೆ ಸಂಜೆ ದೆಹಲಿಗೆ ಆಗಮಿಸಿತು. ಈ ಕಾರ್ಯಾಚರಣೆ ಮೂಲಕ ಇದುವರೆಗೆ ಒಂದು ಸಾವಿರದ ಏಳ್ನೂರ ಹದಿಮೂರು ಭಾರತೀಯರನ್ನು ಇರಾನ್ನಿಂದ ಕರೆತರಲಾಗಿದೆ. ಭಾರತದ ಮನವಿಯ ಮೇರೆಗೆ ಇರಾನ್ ತನ್ನ ವಾಯುಗಡಿ ನಿರ್ಬಂಧವನ್ನು ತೆರವುಗೊಳಿಸಿ ಭಾರತೀಯ ವಿಮಾನಗಳಿಗೆ ಅವಕಾಶ ಕಲ್ಪಿಸಿದೆ.